ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತು ನನ್ನ ಮಗಳ 5th year birthday celebration. So ಹಾಗಾಗಿ ಒಂದು ಪುಟ್ಟ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಪ್ರತಿ ಸಲನೂ ಕೂಡ ವ್ಲಾಗ್ಸ್ ಮಾಡಿದ್ದೀನಿ. ಬಟ್ ನಂದು ಓಲ್ಡ್ ಚಾನಲ್ ಡಿಲೀಟ್ ಆಗಿರೋದ್ರಿಂದ ವೀಡಿಯೋಸ್ ಎಲ್ಲ ಹೋಗ್ಬಿಟ್ಟಿದೆ. ಸೊ ಹಾಗಾಗಿ ಇದು ಒಂದು ಮೆಮೊರಿಗೆ ಬೇಕೇ ಬೇಕು ಅಂತ ಹೇಳಿದೇ ರೀತಿ ವಾಯ್ಸಸ್ಸು ತೊಗೊಳ್ದೇನೆ ನಾನು ನನ್ನದೇ ವಾಯ್ಸ್ ಕೊಟ್ಟು ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ಇವತ್ತು ಏನೆಲ್ಲ ಇರುತ್ತೆ ಅಂತ ಹೇಳಿ ನೋಡೋಣ. ಅಡುಗೆ ಆಗಿರೋದ್ರಿಂದ ಚಿಲ್ಕ ಅವರೆಕಾಳು ಸಾಂಬಾರು, ಅನ್ನ, ಮುದ್ದೆ ಅಪ್ಪ ಅಮ್ಮ ಕೊಟ್ಟಿದ್ದಾರೆ ಊರಿಂದ. ಸೊ ನನ್ನ ತಂಗಿ ಕೂಡ ಇವಾಗ ಆಫೀಸಿಂದ ಕೆಲಸ ಮುಗಿಸ್ಕೊಂಡು ಬೇಗನೆ ಬಂದಿದ್ದಾಳೆ. ಸೊ ಸ್ವಲ್ಪ ಏನಾದರೂ ಕೆಲಸ ಇರುತ್ತಲ್ವ ಡೆಕೋರೇಷನ್ ಮಾಡೋದೆಲ್ಲ. ಇವಾಗ ಇವಳು ನಮ್ಮ ಅಪ್ಪನ ಜೊತೆ ಆಟ ಆಡ್ತಾ ಇದ್ದಾಳೆ. ಸೊ ಫುಲ್ಲು ಖುಷಿ ಖುಷಿ, ಹ್ಯಾಪಿ ಹ್ಯಾಪಿ. ಇನ್ನು ತುಂಬ ಕೆಲಸಗಳಿದೆ. ನೆಲ ಎಲ್ಲ ಒರೆಸಿದ್ದಾಗಿದೆ, ಪೂಜೆ ಮಾಡಿದ್ದಾಗಿದೆ. ಸೊ ಬಟ್ಟೆ ಎಲ್ಲ ವಾಶಿಗೆ ಹಾಕಿದ್ವಿ, ಅದೆಲ್ಲ ತೆಗೆದು ಇಟ್ಟಿದ್ದೀವಿ. ಇವಾಗೆಲ್ಲ ಒಂದೊಂದೇ ಕೆಲಸಗಳನ್ನ ಮಾಡ್ಕೊಂಡು ಬರಬೇಕು. ಹಾಗೆ ಸ್ವಲ್ಪ ಡೆಕೋರೇಷನ್ಗೆ ಅಂತ ಹೇಳ್ಬಿಟ್ಟು ಬೆಲೂನ್ಸನ್ನ ಕೂಡ ಬ್ಲೋ ಮಾಡಬೇಕು. ಸೊ ಹಾಗಾಗಿ ವಿಡಿಯೋ ಹೇಗಿರುತ್ತೆ ಅಂತ ಹೇಳಿ ನಾನು ಎಕ್ಸ್ಟ್ರಾ ವಾಯ್ಸ್ ಓವರ್ ಕೊಡ್ದೇನೆ ಒರಿಜಿನಲ್ ವಾಯ್ಸಲ್ಲೇ ಹಾಕಿರ್ತೀನಿ. ಯಾರಾದರೂ ಫಸ್ಟ್ ಟೈಮ್ ನಾನು ವೀಡಿಯೋನ ನೋಡ್ತಾ ಇತ್ತು ಅಂತಂದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲೀಸ್ಗೂ ಕೂಡ ವೀಡಿಯೋನ ಶೇರ್ ಮಾಡ್ತಾ ಬನ್ನಿ. ಸೊ ಬನ್ನಿ, ಇವಾಗ ಕೆಲಸಗಳನ್ನ ಒಂದೊಂದೇ ಶುರು ಮಾಡಿಬಿಡೋಣ.
ಈಗ ಅರ್ಥ ಆಯ್ತು ಬಿಡು.
ಏನ?
ಹಿಂದಕ್ವಾ ಅದೇ ಬೇಕಾ ಇದನ್ನೇ
ಹೊಡ್ದಾಕ್ತೀಯಾ?
ತೂತಾಗದಿರಮ್ಮ.
ಆಫ್ ಮಾಡಿದ್ಯಾ?
ಹೊಡೆದೋತವೆ.
ಇಲ್ಲಿ.
ಉಗುರು ಪಗರು ಇಟ್ಕೊಂಡ್ರೆ.
ತೂತಾಗಿದೆ ಕಣೆ.
ಹ್ಞೂ, ತೂತಾಗಿದ್ರೆ ಬಿಸಾಕು. ಆ ಕಡೆಗೆ ಹಾಕು, ಮತ್ತೆ ಮತ್ತೆ ತೂತ್ತೀವಿ.
ಮಗ ಹೊಡೆದೋತ ಬರ ಈ ಕಡೆ.
ಇದೇನು ಪೌಡ್ರ್ ಹಾಕಿರೋದಕ್ಕೆ?
ಹ್ಞೂ.
ಏನು ಪೌಡ್ರ್ ಹಾಕ್ಯಾರ?
ಮುಖ ಪೌಡ್ರ್ ಹಾಕಿರ್ತಾರೆ.
ಅಂಟ್ಕೋಬಾರ್ದು ಅಂತ.
We need five. One million can do that view.
ನಾನೀಗ ಬರಲ್ಲ.
Anna!
ಹೋಗದೆ ಅಂತ ಹೇಳ್ಬಿಟ್ಟು ಈಗ ಬರಲ್ಲ.
ತಡ.
ಇದೊಂದು ಯಾಕೆ ಸಣ್ಣ ಉಯ್ದಿದ್ದೀನಿ ಅಂದರೆ, ಏ ತೂತೈತೆ,
ಏ, ದಪ್ಪ ಕಟ್ಟವ.
ತೂತಾದ್ರೆ
ತೂತಾದ್ರೆ ಎಷ್ಟಕ್ಕೆ ಬರುತ್ತೋ ಅಷ್ಟು ಕೂತಿದ್ದೀನಿ ಅಂತ.
ಈಗ ನಾನು ಬಾಯ್ದೊಳಗೆ ಬರ್ತೀನಿ.
ಯಾಕೆ ನಿನ್ನ ಎರಡವಲ್ಲ ಊದು.
ವಿಡಿಯೋ ಆಫ್ ಮಾಡಿ.
ಫ್ರೆಂಡ್ಸ್ ಅನ್ಬೇಡ ಟೇಪ್ ಹಾಕಿ ಅಲ್ವಾ?
ಏ, ನೀನು ಆ ಕಡೆಗೆ ಹೋಗ, ನಿಮ್ಮ ಅಮ್ಮನ ಪಕ್ಕಕ್ಕೆ ಹೋಗ.
ಇಲ್ಲಂತೆ ಬಾಚಿನ ನೀನು ಎಂತಳು ಅಂತ ಅಲ್ಲಿ ತಿಂದಿಟ್ಟಿರೋದ್ರಲ್ಲೇ ಗೊತ್ತಾಯ್ತು.
ಏನು?
ತಾತ, ತಾಯಿ ನನ್ ಗಂಟಾಕಿಲ್ಲ. ಅಮ್ಮ, ಇದನ್ ತಾನ್ ಗಂಟಾಕು.
ತಡಿಯಪ್ಪ, ಹಂಗಿಟ್ಕೊ, ನಾನು ಓದ್ತೀನಿ ನಸಿಯ.
ಅಮ್ಮ, ನಾನು ಹಿಂಗೆ ಇಟ್ಕೊಂಡು.
ಬೇಗ ಆಗುತ್ತೆ. ಈಗ ನಿನ್ನೆ ಬಲೂನ್ ಬೇಕು.
Kitty is cute, then like and subscribe. And look at this.
Mint light ಬಿಡೆ.
ಹಾ, ಬಡ್ಡನ್ಲೆ
He's hungry in the cold and no one is
ಬಟನಕ್ಕೆ
ಅಲ್ಲ, ಅಲ್ಲೇ ಬಿಡು ಅಂದೆ, ಸೈಡ್ಗೆ, ಈ ಕಡೆಗೆ.
person.
ಯಾವ್ದ
Like and subscribe.
ಬಡ್ಡತವು.
ಟಾರ್ಚರಿಗೆ ಡಮ್ಮ.
ಲೇ, ಈ ಕಡೆ ಬಿಡಿರ್ಲ, ಇದ ಮಾಮೂಲಿ.
ಆ ಇಂಡಿಗೆ ಹೋಗೋದದು.
ಆನ್ ಮಾಡ, ಆನ್ ಮಾಡ್ರೆ ಆನ್ ಮಾಡಕ್ಕೇನು?
ಅದ್ ಕೆಳಗಡೆ ಬಲೂನ್ ಕೆಳಗಡೆ ಒಂದ್ ಐತಾನೆ, ಒಂದ್ ಬಲೂನ್ ಹೊಡೆದೋದ್ರ ಅದು ಹಾಳಾಗ.
Whether the room.
ಏನೂ ಆಗಲ್ಲ.
ಯಾವ ಕಲರ್ ಹಚ್ಚನರಮ್ಮ?
ಎಲ್ಲಿಗೆ? ಸ್ವಲ್ಪ
ಇಲ್ಲಿದೆ.
ಪಿಂಕ್ ಹಚ್ತೀನಿ.
ಬ್ಲೂಯಿಶ್ ಎಲ್ಲ ಹೆಚ್ಚು, ಬ್ಲೂ ಅಲ್ಲೇ ಹಚ್ಚೆ.
ಏ, ಪಿಂಕ್.
My favorite color pink.
ಈ ಬ್ಲೂ, ಈ ಬ್ಲೂನಾ?
ಹಾಂ, ಆ ಥರ ಒಂಚೂರು.
ಅದೊಂಚೂರು ಮುಂದಕ್ಕೆ ಕೊಟ್ಟು.
ಬ್ಲೂ ಯಾವ್ದು ಚಿನ್ನು?
ಅದೇ ಅದೇ ಆ ಕಡೆ. ಹಾಂ, ಅದ್ರ ಪಕ್ಕ, ಅದ್ರ ಪಕ್ಕ, ಅದ್ರ ಪಕ್ಕ. ಹಾಂ, ಅದು, ಹಾಂ, ಅದಚ್ಚು ಚೂರು.
ಎಲ್ಲಿಗೆ ಹಚ್ಚೋದದು?
ನೋಡಿ, ಗಚ್ಚಿಸ್ಕೊತಾಳೆ.
ಧರ್ಮಪ್ಪನಿಗೊಂದು ಅಲ್ಲಿಗೊಡಿ.
ಕತ್ತೈತ ಒಂಚೂರ.
ಮೊಬೈಲ್ ಹೊಡಿಯೋ ಕಣ್ಣಿನ ತಕ್ಕ.
ಅವಳು ನೋಡವ.
ಏ, ಕಪ್ಪಾತ್ ನಮ್ಗದು.
ಇಲ್ಲ, ಅದು ಡ್ರೆಸ್ಸಿಗೆ ತಕ್ಕನಾಗೆ ಮ್ಯಾಚ್ ಆಗುತ್ತೆ.
ಯಾಕೆ ನೋಡ್ರಮ್ಮೆ, ನಿಮಗೆ ಹಂಗಿತ್ತೇನೆ.
ಏಯ್, ಒಂಚೂರು ಇನ್ನೊಂಚೂರು ಆಗೋಯ್ತು.
ಕನ್ನಡಿ ಕೊಡವೆ ಇಟ್ಕೊಂಡು ಕುತ್ಕೊಳ್ಳೋಳು ಅವಳು.
ಮ್ಯಾಕೆತ್ತ ಕತ್ತ.
ಕತ್ತ ಹಂಗೆ ಎತ್ತು, ಕಣ್ಣು ಮುಚ್ಕೋಬೇಡ.
ಏ, ಅದು ಹೊಡಿಬಾರ್ದಾಯ್ತು, ಕಪ್ಪು ಕಾಣುತ್ತೆ.
ಚೆನ್ನಾಗೈತೆ. ಇಲ್ಲ, ಚೆನ್ನಾಗಿ ಕಾಣಿಸ್ತೈತೆ.
ಅಯ್ಯೋ, ಮೇಕಪ್ ಇಲ್ದ ತಂದಾರ ಧರ್ಮಪ್ಪ ಹಂಗೆ.
ಕತ್ತೆತ್ತ. ಈಗ ನೋಡ್,
ಮೇಕಪ್ ಅಲ್ಲ ಅದು ಕಣ್ಗುಡ್ಡೆ ಕಪ್ಪು ಕಾಣುತ್ತೆ.
ಹ್ಞೂ.
ಏನಾಗಲ್ಲ.
ಲೇ ಬಾರೆ ಲೇ.
ಏ ತಡ್ಕೋ, ಏನು ಅರ್ಜೆಂಟ ಇಲ್ಲ.
ಹೋಯ್ ಬಿಡು ಮಗ, ಹೋಯ್ ಬಿಡು.
ಎಲ್ಲಿಗಂತೆ?
ನೀ ಕೇಕ್ ತರಕಂತೆ.
ಎಲ್ಲ.
ಒಯ್ಬೋಗ ನೀನೇ.
ನಾನೊಂಚೂರು ಮಕ್ಕ ತಕ ಇದು ಮಾಡ್ಕೆ ಬರುತ್ತೆ.
ನೀನು ಆಟದ್ದು ಕವರ್ ಹಿಂದಗಡೆ ಇಟ್ಕೊಂಡೆ ಹಾಕ್ಬಿಡ್ತಾನೆ, ನೋಡಿತಿಲ್ವಾ?
ನೋಡಿಲ್ಲ ಕಣ್ಪ್ರಶೆ.
DHA.
ಹ್ಞೂ.
ಹಾಂ.
KSHA
K
SHA
SHA
THA
T
HA.
ಸಾಕು ಬಿಡು.
ಹ್ಞೂ ಹ್ಞೂ
Dakshata. ಓಕೆ, ಅಷ್ಟೇ ಅಲ್ಲ?
ಹ್ಞೂ.
ದಕ್ಷತಾ ಗೌಡ ಅಲ್ಲ?
ಬೇಡ, ಇಲ್ಲಿಗೆ ಒಂದು ಜೇನು ಅಂತ ಹಾಕ್ಬಿಡಿ, ಪರವಾಗಿಲ್ಲ.
ಜೆ.
ಜೆ ಜೆ ಜೇನು, JEENU.
ಹಾಂ. ಹಾಂ, ಅಷ್ಟೇ. ಜೆ Gowda ಅಂತ ಬರಿಬೇಕಲ್ವಾ? ಹೇಳಿ,
ಬೇಡ ಬೇಡ, ಬರೀ ಜೇನು ಅಂತ ಬರೀರಿ ಸಾಕು.
ಸ್ಪೆಲ್ಲಿಂಗ್ ಹೇಳಿ.
JEENU.
ಹಾಂ ಅಕ್ಕ, ಗೌಡ ಅಂತ ಬರದೇ ಹೊಡಿತೀನಿ ಅಕ್ಕ.
ಹಾಂ.
ನಾನು ಗೌಡ ಅಂತ ಬರೀದರೆ ನನಗೆ ಬೇಜಾರಾಯ್ತದೆ.
ಹ್ಞೂ, ಬರೀಲಿ, ಪರವಾಗಿಲ್ಲ. ಇಲ್ಲಿಗೆ
ಓ, ಹಂಗಿದ್ರೆ ಬರೀರಿ.
ಪಿ ಅಂತ ಹಾಕ್ಬಿಡಿ ಹಂಗಾರೆ ಇಲ್ಲಿ.
ನಾವು ಗೌಡ, ಅದಕ್ಕೆ
ಅವಳ ಹೆಸರು ದಕ್ಷತಾ ಪಿ ಗೌಡ ಅಂತ.
ಹಾಂ,
ನಾವು ಗೌಡತೆ.
ಇಲ್ಲಿಗೊಂದು ಪಿ ಬರ್ದ್ಬಿಡಿ ಹಂಗಿದ್ರೆ ಎಲ್ಲ ಕಂಪ್ಲೀಟ್ ಆಗಿ ಹೋಗ್ಬಿಡುತ್ತೆ.
ಇಲ್ಲಿಗೆ ಬೇಡ, ಅಲ್ಲಿಗೆ ಹಾಕಿ, ಇಲ್ಲಿಗೆ ಇಲ್ಲಿಗೆ ಇಲ್ಲಿ ಪಿ ಹಾಕಿ, ಇಲ್ಲಿಗೆ ಪಿ ಹಾಕಿ
ದಕ್ಷತಾ ಗೌಡ.
ಪಿ ಹಾಕಿ ದಕ್ಷತಾ ಪಿ ಗೌಡ. ನಾನು ಫುಲ್ಲು ಲಾಂಗ್ ಆಗುತ್ತೆ ಅಂತ ಪಿ ಬಿಟ್ಟಿದ್ದೆ ಅಷ್ಟೇ. ಹಾಂ, ಅಷ್ಟೇ.
ಬಿಡಿ, ಸಾಕು.
ಓಕೆ ರಕ, ಈಗ ಚೆನ್ನಾಗಿ ಬಂದೈತೆ ರಕ.
ಹ್ಞೂ ಹ್ಞೂ. ಖುಷಿ ಆಯ್ತಾ? ಏಯ್, ಕ್ಲೋಸ್ ಮಾಡಾಕು. ಇದು ಬಳೆ ಬಳೆ.
ಖುಷಿ ಆಯ್ತಾ? ಇದು ಬಳೆ, ಇಲ್ಲಿ ಬಳೆ, ಇಲ್ಲೋಡು ಬಳೆ.
ಕಲರ್
ನಿನಗೆ ಖುಷಿ ಆಯ್ತಾ?
ಯಾವಾಗ ಇಟ್ಟಿದ್ದೆ ನೀನು?
ನಿನಗೆ ಯಾಕೆ, ನಿನಗೇನು ಖುಷಿ ಆಯ್ತಾ?
ಅವತ್ತು ಹೇಳ್ದಲ್ಲ ಎಷ್ಟಿದ್ದೀನಂತ.
ಸೌಂಡ್ ಮ್ಯೂಟ್ ಮಾಡು.
ಮತ್ತೆ ನನ್ಗೆ ಈ ಪಿಂಕ್ ಕಲರ
ಹಾಂ, ನಿನಗೆ ಖುಷಿ ಆಯ್ತಾ?
ಹಾ, ಅದು ನಿಂಗೆ,
ಇಲ್ಲ, ದೊಡ್ಡ ಹುಡ್ಗ ಹಾಕೋರ.
ನಿನಗೆ
ಕಿಡ್ಸ್ಗೆ, ನಿನ್ಗೆ ಅದು ನಿನ್ಗೆನೆ ಇನ್ನ, ಓಕೆನಾ?
ಖುಷಿ ಆಯ್ತಾ?
ಹಾ,
ಅದೇ ನಿನ್ನಿಂದ ಖುಷಿ.
ನನ್ನಿಂದ ಖುಷಿ ಆಯ್ತಾ?
ಇಲ್ಲ, ನಿನ್ನಿಂದ ಅಪ್ಪನಿಂದ ಖುಷಿ.
ಬನ್ನಿ, ಖುಷಿ ಆಯ್ತಾ ನನ್ನಿಂದ, ಅಪ್ಪನಿಂದ? ಈಗ ಫೋಟೋಸ್ ತೆಗೆಸ್ಕೊ ಒಂದೆರಡು,
ದೋನ ಎಲ್ದ.
ಓಕೆನಾ? ಏನಿರ್ಬೋದು ಗೆಸ್ ಮಾಡು.
ಶೂಸ್.
ಓ, ಆಮೇಲೆ
ಡಾಲ್.
ಹೌದಾ?
ಇಲ್ಲ ಇಲ್ಲ, ಮೇಕಪ್ ಸುತ್ತ.
ಮೇಕಪ್ ಸತ್ತು.
ಜೀವನದಿಂದ ಕೇಳಿದ್ದು.
ಕಣ್ಣು ಮುಚ್ಕೊಂಡವಳೆ.
ಓಪನ್ ಮಾಡು.
ಇಡು ಇಡು, ಪರವಾಗಿಲ್ಲ ಇಡು. ಸರ್ಪ್ರೈಸ್ ಗಿಫ್ಟ್
ನನಗೆ
ನಿನಗೆ. ತೋರ್ಸು ಈ ಕಡೆ, ತೋರ್ಸು ಚಿನ್ನಿ ಈ ಕಡೆ. ಖುಷಿ ಆಯ್ತಾ? ಅಲ್ಲಿ ಅಲ್ಲಿ ಇನ್ನೊಂದಿದೆ, ಇಸ್ಕೊ.
ಇಲ್ಲ ಇಲ್ಲಿ ಬಾ, ಅಲ್ಲಿಡು ಅದು.
ಅದಲ್ಲಿಡು, ಅದು ನಿನ್ಗೇನೆ.
ಇದ್ಯಾವುದು ನೀನು ಅವತ್ತು ಬೇಕು ಅಂತ ಹೇಳ್ತಿದ್ದಲ್ಲ.
ಹಾಕೋ, ತೋರ್ಸು ಇಲ್ಲಿ. ಓಕೆನಾ?
ಅಮ್ಮ, ಇದು ಬಟ್ಟೆ
ಅವಳದು ಬಟ್ಟೆ ಎಲ್ಲ ಇದೆ. ಇವಾಗ ಫಸ್ಟು ನೀನು ಕೇಕ್ ಕಟ್ ಮಾಡಿಬಿಟ್ಟು ಆಮೇಲೆ
ಕೇಕೆಲ್ಲ ನೀಟಾಗಿ ಕಟ್ ಮಾಡಿದ್ರೆ
ಕೇಕಲ್ಲಿ ಮತ್ತೆ
ಇರು, ಇನ್ನ ಚಪ್ಪಲಿ ಹಾಕೊಳ್ಳೋದಿದ್ರೆ ಹಾಕು.
ಬರ್ತೀವಿ. ಖುಷಿ ಆಯ್ತಾ?
ನಾನು ಹೇಳಿದ್ದು ಇದು ಮೇಕಪ್ ಅಲ್ಲಿ
ಅದ್ರದ್ದು ಮೇಕಪ್ ಇದೆ, ಇದ್ರದ್ದು ಫಸ್ಟು ಶೂ ಹಾಕು.
ಎಲ್ಲಿ ಇದು ಮೇಕಪ್ ಅಲ್ಲಿ ನಾನು
ಹಾಕತ್ತೀಯ ಶೂ? ಬೇಡ ಬಿಡು ಶೂ.
ಹುಡುಗರು ಜನ ಕರ್ಬರೋ ಚಲ್ಬರೋ ಇಲ್ಲ.
ಕಾಣಿಸ್ತೀನಿ.
ಹಾಂ, ಅವಳು ಫೋಟೋ ತೆಗೆಸ್ಕೊತೀನಿ ಅಂತಂದ್ಲು. ಚಿನ್ನು, ಶೂ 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 ಹಾಕೋ, ಶೂ ಹಾಕು.
ಸೂರ್ಯ
ಯಾಕೆ
ಈಗ ಕಾಣಕ್ಕೆ ಬಿಡು ಮಗ ಹಾಕ್ಯಣಕ್ಕೆ.
ಹಾಕೊಳ್ಳಿ ಬಿಡು, ಹಾಕೊಳ್ಳಿ ಬಿಡು.
ದಿಂಪನು ಒಂದು ಗಿಫ್ಟ್ ಮಾಡೋದು.
ಹೌದಾ? ಉಲ್ಟಾ ಕಾಣ್ತಾ ಇದೀಯಾ?
ಉಲ್ಟಾ ಉಲ್ಟಾ ಕನ್ಕಂದ ಹಾಕ.
ಇದು
ಹಾಂ, ಅದಕ್ಕೆ
ಇಷ್ಟ ಆಯ್ತಾ ನಿನಗೆ?
ನಿಮ್ಮಿಂದಲೇ.
ಓಕೆಮ್ಮ, ನೀನು ಅವತ್ತು ಹೇಳಿದ್ದಲ್ಲಮ್ಮ ಡಿಮಾರ್ಟಲ್ಲಿ ನಂಗೆ ಬೇಕು ಅಂತ, ಅದಕ್ಕೆ ತಂದಿದ್ದೆ ನಿಂಗೋಸ್ಕರ.
ಹೂವೇ. ಹಾಂ, ಓಕೆ, ಹಾಕೋದೇನು ಹಾಳಾಗಲ್ಲ.
ಬದ್ ನಾವೇ ಕೊಡ್ಬೇಕಾಗಿರಲ್ಲ.
ಹಾಂ, ನೀವು ಕೊಡೋರಂತೆ ಸುಮ್ಮನಿರು.
ತಗೊಳಪ್ಪ ತಗೋ.
ನಂಗೆ
ನಾಳೆ ಬಿಚ್ಚಿ ಊರಿಂದ ಅವಾಗ ಮಾಡಿರ್ತಾಳೆ.
ಎರಡು ಹಾಕಿದ್ರೆ ಸರಿಯಾಗಿ ಮಾಡಿಲ್ಲ.
ಆಯ್ತಮ್ಮ, ಓಕೆಮ್ಮ, ಆಯ್ತು.
ಓಕೆನಾ?
ಖುಷಿ ಆಯ್ತಾ?
ಎಲ್ಲಿ ಇದು?
ಇಲ್ಲ, ಅಜ್ಜಿ ನೋಡ್ತೈತೆ.
ಇದು ಮೇಕಪ್ ಅಲ್ಲಿ
ಮೇಕಪ್ ಎಲ್ಲ ಇದು ಡಾಲು, ಇದಕ್ಕೆ ನಿನ್ನ ಹತ್ರ ಇರೋದ್ರಲ್ಲಿ ಮೇಕಪ್ ಮಾಡಬೇಕು. ಓಕೆನಾ? ಎತ್ತಿಟ್ಕೋ, ಒಳಗಡೆ ಎತ್ತಿಟ್ಕೋ.
ಬರ್ಡೇ ಕೇಕ್ ಎಲ್ಲನೂ
ಇಟ್ಕೊಂಡು ನೋಡಿದೆ
ಈಗ ಬೇಡ, ಓಕೆನಾ?
ಈಗ ಬೇಡ, ಆಮೇಲೆ ಹೇಳ್ದೆ.
ಈಗ ಮಾಡಬಾರ್ದು. ಈಗ ಕೇಕ್ ಎಲ್ಲ ಕಟ್ ಮಾಡಿಬಿಟ್ಟು ಆಮೇಲೆ ಒಳಗಡೆ ಹೋಗುವಂತೆ.
ಕೇಕ್ ಎಲ್ಲ ಕಟ್ ಮಾಡಿ
ಅವ್ರಿಗೆಲ್ಲ ಕೊಟ್ಟು ಅಮ್ಮ ಅಲ್ಲಿ
ಇಲ್ಲೇ ಇಟ್ಟಿರ್ತೀನಿ, ನೀವು ಯಾರು ತಗೊಳ್ಳಲ್ಲ, ಹಿಂಗೆ ಇಟ್ಟಿರ್ತೀನಿ, ಇಲ್ಲಿ ಇಟ್ಟಿರ್ತೀನಿ, ನೀನೇನು ತಲೆ ಕೆಡಿಸ್ಕೋಬೇಡ.
ಬೇಡ, ಒಳಗಡೆ ಇಟ್ಟು ರೂಮಲ್ಲಿ.
ಕೇಕ್ ಎಲ್ಲ ಕಟ್ ಮಾಡಿ
ಓಕೆನಾ?
ಮಗ ಅವ್ರಿಗೆ ಹೇಳಂಗಿದ್ರೆ ಹೇಳ್ಬಿಟ್ಟು ಬಂದು
ನಿಂಗೆ ಕೊಡು. ಶೂ ತೋರ್ಸು.
ಹಂಗೆ
ಎಲ್ಲ ಚಿನ್ನ ಶೂ ತಬ ಇಲ್ಲಿ ನೋಡೋಣ.
ಒಂದ್ ಕಾಲಿ ಡಬ್ಬು ಮಗ.
ಜೇನು
ಪ್ರಶಿ, ಕೇಕ್ ಎತ್ತಿಟ್ಬಿಡು, ಆಮೇಲೆ ಬಂದಾಗ ಇಟ್ಬಿಡು ಪ್ರಶಿ.
ಯಾಕೆ
ಯಾಕೆ
ಯಾಕೆ?
ಆಮೇಲೆ ಇಡಬೇಕು, ನೀನು ಫಸ್ಟಿಗೆ ಇಟ್ಟಿದ್ದೆ.
ಏನಿಲ್ಲ
ಚಿನ್ನ ಸುಮ್ಮನಿರು. ಏ ತಿನ್ಲಿ ಬಿಡು,
ಅದ್ ತಗೋಬಾರ ಇಲ್ಲಿ ಚಿನ್ನ ಶೂ ತರ್ಸನಿಂದ
ಚಿನ್ನ ಶೂ ತೋರ್ಸು,
ಹಾಕೊಂಡವಳೆ.
ಎಲ್ಲ ಎತ್ತು.
ತೋರ್ಸಪ್ಪ.
To Ramya, happy birthday to Prashi, happy birthday Shubita and Ritvik.
ಎಷ್ಟು
ಬಿಡು, ಇದ್ರಲ್ಲಿ ತೆಗಿತೀನಿ, ಅದ್ರಲ್ಲಿ ಚೆನ್ನಾಗಿ ಬಂದಿಲ್ಲ ಅಂತ.
To Ramya. Happy birthday to Prashi. Happy birthday, Shubita and Ruthvik. Take the cake.
ಸ್ಕೂಲಲ್ಲಿ
God bless you.
ಎಲ್ರೂ ಹೇಳಿದ್ರಾ?
ಅಲ್ವಾ ನಿಮ್ ಫ್ರೆಂಡ್ಸು?
ಹೌದು.
ಹಾಂ
ಚಾಕ್ಲೇಟ್ ಕೊಟ್ರು ಸ್ಕೂಲಲ್ಲಿ.
ಹಾಂ.
ಹಂಗೆ ಇಲ್ಲೂ ಆಯ್ತಾ? ಅದೇ ಸ್ವಲ್ಪ ಡಾರ್ಕ್ ಚಾಕ್ಲೇಟ್, ಅದೇ ಸ್ವಲ್ಪ ಚಿಕ್ಕದು.
ರಮ್ಮ ಅದು ಸರಿ ಕಚ್ಚ.
ಅವಳ ಹತ್ರ ಉಳಿಯೋದಿರ್ಲಿ ಬಾ, ಹೊಡೆದಾಕ್ತಾಳೆ ಅವಳು.
ಇರು ಇರು, ಹಂಗ್ ಮಾಡ್ಬಾರ್ದು. ಅವಳು ವಿಡಿಯೋ ಮಾಡ್ತಾಳ ಬಾ, ಅವಳು ವಿಡಿಯೋ ಮಾಡ್ತಾಳೆ. ತಡಿ ತಡಿ ತಡಿ.
ಏ,
ಏಯ್,
ಇವಳ್ದ ಫೋನಲ್ಲಿ ಏನು ರೆಕಾರ್ಡ್ ಏನು ಕೇಳಿಸಲ್ಲ, ಇವಳ್ದೇ ಕೇಳಿಸುತ್ತೆ.
ಇಲ್ಲಿಗೆ ಬಾ ಚಿನ್ನು. ಅದೇನು?
ಅಯ್ಯ, ಅವ್ಳು ನೋಡಿ ಅದ್ರ.
Happy birthday Jenu, happy birthday to you, happy birthday Jenu.
ಏನು? ಆಯ್ತು. Happy birthday ಕಣಮ್ಮ.
Thank you ಅನ್ನು. ತಾತ ಕೈ ಹಿಡ್ಕೊಳ್ಳುತ್ತೆ, ತಡಿ. ತಾತ ಕೈ ಹಿಡ್ಕೊಳ್ಳುತ್ತೆ.
ವಾ, ಎಲ್ಲ
ತಿನ್ಸಪ್ಪ, ಕೊಡಿ. ಇಲ್ಲಿ ಬಿಡಿ, ಅದೇನ್ ತೆಗಿತಾಳೆ ನೋಡಿ.
ಏ ಓ ಬೊಲಾರಿ ಅಕ್ಕ.
ಅಪ್ಪಂಗ್ ತಿನ್ಸು. ತಗೊಪ್ಪ, ನೀ ತಗೋ.
ತಿನ್ಬೇಕು, ನೀ ತಿನ್ನು.
ನೀನ್ ತಿನ್ನು. ಅಪ್ಪಂಗ್ ಸ್ವಲ್ಪ ತಿನ್ಸು. ತೆಗಿ. ತಾತ ಒಂದ್ ಸ್ವಲ್ಪ ತಿನ್ನಿಸ್ತಾ. ಇಲ್ಲಿ ಅದ್ ಕೈಯಲ್ಲಿ ತಗೋ, ಕೈಯಲ್ಲಿ ತಗೊಳಪ್ಪ. ತಗೋ ಹಂಗಲ್ಲ.
ಸ್ವಲ್ಪ ಕೊಡವ ಸ್ವಲ್ಪ.
ಇಲ್ಲಿ ತಗೋ, ಇಲ್ಲಿ ಇಟ್ಕೋ, ಕೈಯಲ್ಲಿ ಇಟ್ಕೋ.
ಅದೇ ತಿನ್ ತಿನ್ ತಿನ್, ಸಾಕು ಬಿಡು, ಅವಳೇನು ತಿಂತಾನೆ ಬಿಡು.
ತಾತಂಗ್ ತಿನ್ಸು, ತಾತಂಗ್ ತಿನ್ಸು.
ತಿನ್ನಿಸ್ಬಿಡು. ಹಾಂ ಹ್ಞೂ, ಬಿಡು ಸಾಕು.
ಬಿಡು, ಅಪ್ಪಂಗ್ ತಿನ್ಸಿಕ.
ಕೈ ಕೈ ಅಂತ
ಕೈ.
ಬಿಡು, ಬೇಡ ತೆಗಿ.
ಆಯ್ತು ತಾಯಿ.
ಏನಾಗಲ್ಲ ಕೈ.
ಏ ಅಪ್ಪನ್ ಕೊಡಪ್ಪ.
ತಿನ್ಸು, ಅಪ್ಪಂಗ್ ತಿನ್ಸು.
ಕೈಯಿಂದ ತಿಂತ.
ಆಯ್ತು ಬಿಡಪ್ಪ.
ಅಯ್ಯೋ.
ಆಯ್ತು, ಇರು ಇರು ಇರು. ಆಯ್ತು, ಅಲ್ಲಿ ಟವಲ್ ಐತಲ್ಲ, ಕೊಡವ.
ಬಾ, ತಿನ್ಸು ಅವ್ರಿಗೆ.
ಇಲ್ಲಿ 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 ಇಲ್ಲಿರ.
ಇಲ್ಲಾಂದ್ರೆ
ಆಯ್ತು ಬಾ, ಟೀ ಕೊಟ್ಟು ಬರ್ತೀನಿ ಅಂತ ಹೋದ್ರಿ.
ಬಂತಾ ಬಾರಂಟಿ?
ಬಿಡ, ಹೋಗು ಹೋಗು
ಏ ಅಂಕಲ್ ಬಂತು.
ಬಂತಾ? ಬನ್ನಿ
ಹೋಗು ಹೋಗು. ಏ, ಇವಳು ಕರ್ಕಡೆ.
ಬನ್ನಿ, ಆ ಕಡೆ ಬಾ.
ಇರು ಇರು, ರಂಜಮ್ಮ ತಿನ್ಸ್ತಾಳೆ.
ರಂಜಮ್ಮಂತ ತಿನ್ನಿಸ್ಕೊಳಪ್ಪ.
ತಡೆ,
ತೆಗೆ ಬಡಿ ಕೈ ಇದಾಗುತ್ತೆ.
ಕೈ ಕೊಚ್ಚೆ ಮಾಡ್ಕಿದ್ಯಾ? ಜಬ್ಬಾರ್ದು ಹಂಗೆ. ಹ್ಮ್ ಹ್ಮ್.
ಎಲ್ಲಿ ತಿನ್ನು, ಅಲ್ಲಿ ತಿನ್ನು, ತಿನ್ನು, ನೀ ತಿನ್ನು, ನೀ ತಿನ್ನು ಫಸ್ಟ್.
ಏಯ್, ನೀನ್ ತಿನ್ನು ಚೂರ.
ಅಲ್ಲಿ ಅಜ್ಜಿ ತಿನ್ನಿಸ್ಕೊ, ಅಜ್ಜಿ
ಅಮ್ಮ ಅಮ್ಮ
ರಂಜಮ್ಮ ತಿನ್ಸು ಸ್ವಲ್ಪ, ಸ್ವಲ್ಪ ತಗೊಂಡು ತಿನ್ಸು.
ಕರಿ.
ಅಮ್ಮ ಅಮ್ಮ ತಿನ್ಸು.
ರಂಜಮ್ಮ ತಿನ್ಸು.
ಬರಕ್ ನೀನ್ ತಿನ್ನು.
ಅಯ್ಯೋ ಹುಷಾರ.
ತಗ.
ಅಜ್ಜಿಗೆ ಒಂದ್ ಸ್ವಲ್ಪ ತಿನ್ಸು.
ಹಾಂ ಸಾಕು, ಕಟ್ ಮಾಡಿಕೊಡು. ಓ ಹೋಗ್ರ ಬಾರ ಅಲ್ಲಿ ಅಪ್ಪು, ಹೋಗ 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 ಯಶವಂತ, ಹಾಕೊಂತಕ್ಕೆ ಹೋಗು, ಹೋಗ ಹಾಕೊಂತಕ್ಕೆ ಹೋಗ, ಹಾಕೊಂತಕ್ಕೆ ಏನು ಮಾಡಲ್ಲ ಹೋಗು. ಇಲ್ಲ ಸೋ ಹೋಗು, ರಮ್ಯ ಅಂಟಿತಕ್ಕೆ ಹೋಗು.
ಏ ಇಲ್ಲೇ ನಿಂತ್ಕೋ, ಇಲ್ಲೇ ನಿಂತ್ಕೋ.
ಏಯ್ ತನೀಶನ ಕರಿ.
ತಡಿ ತಡಿ, ಅವಳನ್ನ ಎತ್ಕೋಬೇಕು. ಏ ಇವಳು ಇವಳು ಅವಳು ಅವಳು ಇವಳು. ಏ ತನು ಕೊಳ್ಳೆ, ಏ ತನಿಕ್ಷಾ.
ಏ ಹಿಡ್ಕೊಳ್ಳೆ ಅವಳನ್ನ, ಹಿಡ್ಕೊಳ್ಳೆ ಚಲ್, ಅವಳು ಎತ್ಕೋತಾರೆ ಕೊಡು.
ಇಲ್ಲ ನಾನು ಎತ್ಕತಿ ಕೊಡ್ರಿ.
ಏ ಇಲ್ಲ, ಅವಳು ಎತ್ಕೋತಾಳೆ, ಕೊಡಿ ಕೊಡು.
ತನು ಅಲ್ಲಿ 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 ಅಲ್ಲಿ
ಇಲ್ಲೋಡ ಇಲ್ಲೋಡ, ಏ ಜೇನು ಇಲ್ಲೋಡ, ಏ ಇಲ್ಲೋಡ್ರ.
ಇಲ್ಲ ನೋಡು ಆಯುಷ್. ಇಲ್ಲಿ
ಅಲ್ಲೇ ಅಲ್ಲೇ ಅಲ್ಲಿ
ತನಮ್ಮ ಇಲ್ಲ ನೋಡು.
ತಿನ್ಸು ಶುಭಿತಾ, ಒಂದ್ ಸ್ವಲ್ಪ ತಿನ್ಸು ಅವಳಿಗೆ. ಹಾಂ ತಿನ್ಸು, ತಿನ್ನು ಶುಭಿತಂತ ತಿನ್ನು, ತಿನ್ನಪ್ಪ. ಏ ತಿನ್ನ, ಫ್ರೆಂಡ್ ಅಲ್ವಾ?
ಫೋಟೋ ಬಂತ ಇವಳ್ದು?
ಹಾಂ
ತಿನ್ನಪ್ಪ.
ಇವಳು ಬಂತ?
ತಿನ್ಸು ತಿನ್ಸು ಅಪ್ಪು, ತಿನ್ಸು ಅಪ್ಪು, ತಿನ್ಸಪ್ಪ.
ಹಾ
ಇದನ್ನ ನಾನು
ಚೆನ್ನಾಯ್ತಾ?
ಹ್ಞೂ, ಅದನ್ನ ತಿನ್ನು.
ಆಯ್ತು ಕೊಡು, ತಿನ್ಸು ತಿನ್ಸು ಅದನ್ನೇ.
ಅಲ್ಲಿ ಕಿತ್ತಾಕ್ತಾನ ರಮ್ಯಾ.
ಏ ಅಕ್ಕ, ಅವ್ನ್ ಕೈ ಹಾಕ್ಬಿಟ್ಟ.
ಯಶೋ ತಗೋ, ಹಾಕೊಂಡ್ ತಿನ್ಸು, ಇಲ್ಲೇ ಈ ಕೈಲಿ ತಿಟ್ಕೋ, ಹಾಕೊಂಡ್ ಕೊಡು. ಗುಡ್ ಮಗನೇ, ಗುಡ್ ಕಣ.
ಬಾಯಿ ಕೈ ಹಾಕ್ಬಿಟ್ಟ.
ಅಯ್ಯೋ ಎಸು.
ಆ ಬಟ್ಟೆ ಕೂಡ, ಬಟ್ಟೆ ತಗಲ್.
ಅಲ್ಲಿ ಬಟ್ಟೆ ಇದೆ, ಇರು ಇರು, ಅಪ್ಪು ಕೊಟ್ಟೆ.
ಅಲ್ಲಿ ಕೈ ತಕೋ ಬಾ, ಇಲ್ಲ ಅಂದ್ರೆ.
ಇಲ್ಲ ಐತಿ, ಇಲ್ಲ ಐತಿ, ತಗೋ ತಗೋ ಅಪ್ಪು, ಒರ್ಸ್ಕೊ.
ಅಪ್ಪು ಒರೆಸ್ಕೊಳ.
ಆಯ್ತಾ?
ಅಲ್ಲಿ ಯಶವಂತಂಗೆ ತಿನ್ಸಪ್ಪ, ಯಶವಂತಂಗೆ ತಿನ್ಸು ಅಲ್ಲಿ ಪಾಪ, ಅವನು ತಿನ್ಸಪ್ಪ.
ಯಶವಂತ ತಿನ್ನಿಸ್ತಾ? ಬಟ್ಟೆ ಕೊಡು ಇಲ್ಲಿ ಅಪ್ಪು.
ಆಯ್ತು ತಿನ್ಸು, ಯಶವಂತಂಗೆ ತಿನ್ಸು.
ಏ ಏನೋ ಅದ್ರಲ್ಲಿ ಚಾಕಿನ ಯಾಕವ ನೆಕ್ಕೆ ಕೊಡಿನ್ ತೊಳ್ಕೊಡ್ತೀನಿ.
ಇನ್ನೊಂದ್ ಚಾಕಿತ್ತಲ್ಲ ಇಲ್ಲ,
ಅಲ್ಲಿ ಯಶವಂತಂಗೆ ತಿನ್ಸಪ್ಪ, ಯಶವಂತಂಗೆ ಶುಭಿತಕ್ಕಂಗೆ.
ಅಲ್ಲಿ ಸ್ಟೀಲ್ ಚಾಕಿನ ಕೊಡು. ಇರು ಇರು, ತಿನ್ನಿಸ್ತೆ ತಿನ್ನಿಸ್ತಾ ಅಪ್ಪು, ತಿನ್ನಿಸ್ತಾ ತಿನ್ನಿಸ್ತಾ.
ನಾನು ತಿನ್ಸ್ದೆ.
ಇವ್ರ ಫೋಟೋ ಬಂತ ತನಿಕ್ಷಂದು ಇವ್ರದೆಲ್ಲ?
ಹಾಂ
ತಡಿಯ.
ತಿನ್ಸು ಶುಭಿತಂಗೆ ತಿನ್ಸು, ಯಶವಂತಂಗೆ ಪಾಪಂಗೆ ತಿನ್ಸು.
ತಡಿ ಇರು, ನಾನು ಕೊಡ್ತೀನಿ, ಸುಮ್ಮನಿರು.
ಅವಳ ತಿನ್ಲು.
ಏ ಕೊಡು,
ನಾನೇ ತಿಂದಿದ್ದೇನ.
ಹಾ
ಅವ್ರಿಗೆ ಕೊಡು.
ಕೊಡು ಅವ್ರಿಗೆ.
ಅವಳಿಗೆ ಕೊಡು.
ಕೈ ಒರೆಸ್ಕೊಳಕ್ ಬಟ್ಟೆ ಕೊಡ್ತೀನಿ ಸುಮ್ಮನೆ.
ಏ ಅಪ್ಪು ಅಣ್ಣಂಗೆ ತಿನ್ಸು, ಅಪ್ಪು ಅಣ್ಣಂಗೆ ತಿನ್ಸು. ಇಲ್ಲಿ
ತಡಿ, ಇಲ್ಲಿ ಇವನು ಪುಟಾಣಿಗೆ ಪುಟಾಣಿಗೆ ತಿನ್ಸು.
ಇವ ಪುಟಾಣಿಗೆ ತಿನ್ಸು, ತಿನ್ಸು, ತಿನ್ನಪ್ಪ.
ಆ ಮಾಡು, ಹಾಕು ಬಾಯೊಳಗೆ ಹಾಕು.
ಗುಡ್.
ಓಕೆನಾ? ಇಲ್ಲಿ ಒರೆಸ್ಕೊ.
ಬಾ ಈಗ ಆಟಾಡೋಗು, ಹೋಗಿ ಆಟಾಡೋಗಿಲ್ಲ ಬಾ ಇನ್ನ ಸಾಕು.
ಬಾ, ಈ ಕಡೆ ಬಾ ನೀನು, ಈ ಕಡೆ ಬಾ.
ಕೇಕ್ ಕುಯ್ ಕೊಡತ್ತೆ ಬಾ ಆಮೇಲೆ ಬಾರ ಯಶು.
ಅಮ್ಮ ಅಮ್ಮ ಕುಯ್ಕೊಳಕ್ ಬಾ.
ಹಾಂ ಆಯ್ತಾ ಇನ್ನ.
ಆಯ್ತಾ?
ಹಾಂ ಕುಯ್ ಕೊಡು.
ಇಲ್ಲ, ಅಲ್ಲಿ ಒಳಗಡೆ ಪ್ಲೇಟ್ ಐತೆ ನೋಡಿ.
ಬಟ್ಟೆ ಕೊಡ,
ಬನ್ರಿ ಕೂತ್ಕೊಳ್ರಿ, ಏ ಕೂತ್ಕೊಳ್ಳಿ.
ಬಟ್ಟೆ ಕೊಡ, ಬಟ್ಟೆ ಎಲ್ಲ.
ಇಲ್ಲ, ಅಲ್ಲೇ ತೆಗಿತೀನಿ ನೀರು ಈ ಟೇಬಲ್
ನಿಮ್ಮ ಅಮ್ಮನ್ ಕೊಡೋಗು ನಿಂಗಲ್ಲ. ಯಾರು ನಮ್ಮಪ್ಪ ಇಲ್ಲಿ
ಹಾ
ಇಲ್ಲ ಕೊಡ್ಲ ಅಲ್ಲಿ, ಅಲ್ಲಿ ಇಟ್ಲ ಅಲ್ಲಿ
ತಗೋ.
1550.
ಕೊಡ್ಲ ಕೈಯೆಲ್ಲ.
ಏನು ಕುಂಕುಮ ಚೆಲ್ಲುತ್ತೆ ಅಂತನಾ? ಅದಕ್ಕೆ ಚಿಕ್ಕ ಚಿಕ್ಕದಕ್ಕೆ ಹಾಕಿದ್ದೀನಿ. ಅವರು ಇದಕ್ಕೆ ಹೋದ್ರು.
ಹಾಂ ಅಷ್ಟೇ. ಹಾಂ ಬಾಕ್ಸಿಂಗ್ ಎತ್ತು,
ಹಿಂಗ್ ಈ ಕಡೆಯಿಂದ ಎತ್ತಪ್ಪ, ಇಲ್ಲಿಂದ ಇಲ್ಲಿಂದ ಓಪನ್ ಮಾಡು, ಇಲ್ಲಿಂದ ಓಪನ್ ಮಾಡುತ್ತೆ ಅಷ್ಟೇ ಓಪನ್ ಆಗುತ್ತೆ.
ನನಗೆ ಎತ್ತು ಅಷ್ಟೇ. ಹಾಂ.
ಓಕೆನಾ? ಕಣ್ಣು.
ಲಾಸ್ಟಲ್ಲಿ ಹಾಗೆ ಫೋಟೋಸ್ಗಳನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ರೀತಿಯಾಗಿ ನಮ್ಮ ಜೇನುದು ಬರ್ಡೇ ಸೆಲೆಬ್ರೇಷನ್ ಆಯಿತು, ತುಂಬಾ ಖುಷಿ ಆಯಿತು. ಸೊ ಲಾಸ್ಟ್ ಇಯರಲ್ಲೆಲ್ಲ ಏನಾದ್ರೂ ಕೇಕ್ ಕಟ್ ಮಾಡುವಾಗ ಏನಾದ್ರೂ ಕೇಕೆಲ್ಲ ಬೇರೆಯವ್ರಿಗೆ ಕೊಡುವಾಗ ಕೊಡಬೇಡ ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಬಟ್ ಈ ಸಲ ಅವಳೇ ಹೇಳಿದ್ಲು, ನನ್ನ ಫ್ರೆಂಡ್ಸ್ಗೆಲ್ಲ ನಾನು ಚಾಕ್ಲೇಟ್ಸ್ ಕೊಡಬೇಕು, ನನ್ನ ಫ್ರೆಂಡ್ಸ್ಗೆಲ್ಲನೂ ಬರ್ತಡೇಗೆ ಕರಿ, ಪಕ್ಕದ ಮನೆಯವರೆಲ್ಲರೂ ಕರಿ ಅಂತ ಹೇಳಿ ಅವಳೇ ಹೇಳಿದ್ಲು. ಹಾಗೆ ಅವಳಿಗೆ ರೈನ್ಬೋ ಕೇಕ್ ಬೇಕು ಅಂತ ಹೇಳಿ ಅವಳೇ ಕೇಳಿದ್ಲು. ಸೊ ಹಾಗಾಗಿ ರೈನ್ಬೋ ಕೇಕನ್ನು ನಾನು ಇಲ್ಲಿ ಅವಳಿಗೋಸ್ಕರನೇ ಮಾಡಿಸಿದ್ದು. ಬಟ್ ಕೇಕ್ ತುಂಬಾ ಚೆನ್ನಾಗಿತ್ತು. ಸೊ ಅಂಗಡಿಯವರು ಕೂಡ ಹೇಳಿದರು, ಕೇಕ್ ತಿಂದು ನೋಡಿ ಟೇಸ್ಟ್ ಹೇಗಿತ್ತು ಹೇಳಿ ಅಂತ ಎಲ್ಲ ಹೇಳಿದರು. ನಿಜವಾಗ್ಲೂ ಕೇಕ್ ಟೇಸ್ಟ್ ತುಂಬಾ ಚೆನ್ನಾಗಿತ್ತು, ಪೇಸ್ಟ್ರಿ ಥರನೇ ಇತ್ತು, ಚಾಕ್ಲೇಟ್ ಫ್ಲೇವರಲ್ಲಿ ಮಾಡಿಸಿದ್ದಿದ್ದು. ಸೊ ಈ ಸಲ ಬರ್ಡೇಗೆ ನಮ್ಮ ಅಪ್ಪ ಅಮ್ಮ ಕೂಡ ಬಂದಿದ್ದರು. ಹಾಗೆ ಡೆಕೋರೇಷನ್ನು ಕೂಡ ರೈನ್ಬೋ ಥೀಮಲ್ಲೇ ಬೇಕು, ಬಟರ್ಫ್ಲೈ ಬೇಕು ಅಂತ ಎಲ್ಲ ಕೇಳಿದ್ಲು. ಸೊ ಹಾಗಾಗಿ ಈ ರೀತಿಯಾಗಿ ಮಾಡಿದ್ದೀನಿ. ಸೊ ನನಗಂತೂ ಡೆಕೋರೇಷನ್ ಕೂಡ ತುಂಬಾ ಇಷ್ಟ ಆಯಿತು. ನಿಮ್ಗೆ ಯಾರಿಗೆಲ್ಲ ಡೆಕೋರೇಷನ್ ಇಷ್ಟ ಆಯಿತು ಅಂತ ಹೇಳಿ, ಆದರೆ ನಾವೇನು ಪ್ರೊಫೆಷ್ನಲ್ ಡೆಕೋರೇಷನ್ ಅಲ್ಲ, ಮಕ್ಳಿಗೆ ಮನೆಯಲ್ಲಿ ಖುಷಿ ಆಗೋ ಥರ ಮಾಡೋದ್ರಲ್ಲಿ ಪರ್ಫೆಕ್ಟಾಗಿ ಬಂದಿದೆ ಅಂತ ಹೇಳಿ. ಹಾಗೆ ನನ್ನ ಮಗಳಿಗೆ ಕೆಲವೊಂದಷ್ಟು ಗಿಫ್ಟ್ಗಳನ್ನ ಕೂಡ ಕೊಟ್ಟೆ, ಅವಳು ಖುಷಿ ಪಡೋವಂಥದ್ರಲ್ಲಿ. ತುಂಬಾ ಖುಷಿ ಪಟ್ಟಿದ್ದು ಅಂತ ಅಂದರೆ ಲಿಪ್ ಬಾಮ್, ಲಿಪ್ಸ್ಟಿಕ್, ಬೇಬಿ ಲಿಪ್ಸ್ಟಿಕ್ಕಿಗೆ ತುಂಬಾ ಖುಷಿ ಪಟ್ಲು. ಸೊ ಹಾಗೆ ಫೋಟೋಸ್ಗಳನ್ನ ಆ್ಯಡ್ ಮಾಡಿದ್ದೀನಿ, ವಿಡಿಯೋ ನೋಡಿ. ವಿಡಿಯೋ ಇಷ್ಟ ಆದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ.